A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಹಿಳಾ ಪೊಲೀಸ್ ಠಾಣೆ ವಿಜಯಪುರ ಸಿಆರ್ ನಂಬರ್ ಅರವತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು ಕಲಂ ನೂರ ಮೂವತ್ತೇಳು BNS ನೆದರಲ್ಲಿ ಅಪಹೃತ ಬಾಲಕಿಯನ್ನ ವಿಜಯಪುರ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರ ಮಾರ್ಗದರ್ಶನದಲ್ಲಿ ಬಸವರಾಜ್ ಎಲಿಗಾರ್ ಡಿಎಸ್ಪಿ ಸಾಹೇಬರ ನೇತೃತ್ವದಲ್ಲಿ ಮಹಿಳಾ ಪೊಲೀಸ್ ಠಾಣೆಯ ಪಿಐ ರವರಾದಂತಹ ಜಯವಂತ ದುಲಾರಿ ಮತ್ತು ಸಿಬ್ಬಂದಿ ಜನರಾದ S D ಕೊರಬು HC ಒಂದ್ ಸಾವಿರದ ಮುನ್ನೂರ ಒಂದು, ಆರ್ ಎ ಮುಲ್ಲಾ ಎಚ್ಸಿ ಐದುನೂರ ಇಪ್ಪತ್ತು, ಕೆಕೆ ಬೆಳಗಲಿ ಎಚ್ಸಿ ಒಂದ್ ಸಾವಿರದ ಮೂವತ್ತೆರಡು, ವಿಆರ್ ಕಟ್ಟಿಮನಿ ಪಿಸಿ ಒಂದ್ ಸಾವಿರದ ತೊಂಬತ್ಮೂರು ಹಾಗೂ ಸಾಗರ್ ಮುಳ್ಕೋಟ್ ಪಿಸಿ ಐದುನೂರ ಅರವತ್ತಾರು, ರಾಘವೇಂದ್ರ ದೇವೂರ್ ಪಿಸಿ ಒಂದ್ ಸಾವಿರದ ಎಂಟುನೂರ ಹನ್ನೊಂದರ ಈ ತಂಡದವರೆಲ್ಲ ಕೂಡಿ ಇದರಲ್ಲಿ ಅಪಹರಣವಾದ ಬಾಲಕಿಯನ್ನ ತಪಾಸಣೆಗಾಗಿ ಕರ್ನಾಟಕ, ಮಹಾರಾಷ್ಟ್ರ, ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ ತಪಾಸಣೆಯನ್ನ ಮಾಡುತ್ತಾ ಮಧ್ಯಪ್ರದೇಶದ ಉಜ್ಜಯಿನಿ ಪಕ್ಕದಲ್ಲಿರುವ ಉನ್ನೇಲ ಪಟ್ಟಣದಲ್ಲಿ ಪತ್ತೆ ಮಾಡಿದ್ದು ಇರುತ್ತದೆ ಹಾಗೂ ಅಪಹರಣ ಮಾಡಿದ ಆರೋಪಿಯನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುತ್ತಾರೆ. ಸದರಿ ವಿಜಯಪುರ ಮಹಿಳಾ ಪೊಲೀಸ್ ಠಾಣೆಯ ಪೊಲೀಸರು ಈ ಪ್ರಕರಣವನ್ನ ಭೇದಿಸುವಲ್ಲಿ ಸಫಲರಾಗಿರುತ್ತಾರೆ. ಇವರಿಗೆಲ್ಲರಿಗೂ ನಮ್ಮ A9 news ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.